ಎಲ್ಲರಿಗೂ ನಮಸ್ಕಾರ. ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ ಎರಡು ಸಾವಿರ ಇಪ್ಪತ್ತ್ನಾಲ್ಕು ವ್ಯವಹಾರ ಅಧ್ಯಯನ ವಿಭಾಗದ ಅಧ್ಯಾಯ ಬ್ಯಾಂಕ್ ವ್ಯವಹಾರಗಳು. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಬ್ಯಾಂಕ್ ಎಂಬ ಪದವು ಫ್ರೆಂಚಿನ ಡ್ಯಾಶ್ ಶಬ್ದದಿಂದ ಬಂದಿದೆ. ಬ್ಯಾಂಕ್ ಬ್ಯಾಂಕ್ ಎಂಬ ಫ್ರೆಂಚ್ ಶಬ್ದದಿಂದ ಬಂದಿದೆ. ಬ್ಯಾಂಕುಗಳ ಬ್ಯಾಂಕು ಡ್ಯಾಶ್ ಆಗಿದೆ. ಭಾರತೀಯ Reserve Bank, R B I, Reserve Bank of India. ರಾಷ್ಟ್ರೀಕೃತ ಬ್ಯಾಂಕಿಗೆ ಉದಾಹರಣೆ ಡ್ಯಾಶ್. ಭಾರತೀಯ State Bank, S B I, State Bank of India. ಇಲ್ಲಿ ರಾಷ್ಟ್ರೀಕೃತ ಬ್ಯಾಂಕಿಗೆ ಬೇರೆ ಬೇರೆ ಬ್ಯಾಂಕ್ಗಳನ್ನು ಕೂಡ ಉದಾಹರಣೆ ಕೊಡ್ಬೋದು. ರಾಷ್ಟ್ರೀಕೃತವಾಗಿರೋ ಬ್ಯಾಂಕ್ಗಳನ್ನೇ ಕೊಡಬೇಕು. ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ಡ್ಯಾಶ್ ಇಲಾಖೆಯು ನೀಡುತ್ತದೆ. ಅಂಚೆ ಇಲಾಖೆ. ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ಅಂಚೆ ಇಲಾಖೆ ನೀಡುತ್ತೆ. ಬ್ಯಾಂಕಿನಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾದ ಖಾತೆ ಡ್ಯಾಶ್. ಚಾಲ್ತಿ ಖಾತೆ. ಚಾಲ್ತಿ ಖಾತೆ. ಠೇವಣಿಯನ್ನು ನಿಗದಿತ ಅವಧಿಗೆ ಡ್ಯಾಶ್ ಖಾತೆಯಲ್ಲಿ ಇಡಬಹುದಾಗಿದೆ. ನಿಶ್ಚಿತ ಠೇವಣಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಬ್ಯಾಂಕ್ ಎಂದರೇನು? ಬ್ಯಾಂಕ್ ಎಂದರೇನು? ಹಣವನ್ನು ಠೇವಣಿಯಾಗಿ ಇಟ್ಟುಕೊಳ್ಳುವ ಮತ್ತು ಸಾಲವಾಗಿ ನೀಡುವ ವ್ಯವಸ್ಥೆಗೆ ಬ್ಯಾಂಕ್ ಎನ್ನುವರು. ಇಲ್ಲಿ ವ್ಯಾಖ್ಯಾನ ಬೇರೆ ಬೇರೆ ರೀತಿಯಲ್ಲೂ ಕೂಡ ಹೇಳ್ಬೋದು. ಹಣವನ್ನು ಠೇವಣಿಯಾಗಿ ಇಟ್ಟುಕೊಳ್ಳುವ ಮತ್ತು ಸಾಲವಾಗಿ ನೀಡುವ ವ್ಯವಸ್ಥೆಗೆ ಬ್ಯಾಂಕ್ ಎನ್ನುವರು. ಬ್ಯಾಂಕಿನ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಗಮನಿಸಬಹುದಾದ ಗುಣಲಕ್ಷಣಗಳ ಪಟ್ಟಿ ಮಾಡಿರಿ. ಬ್ಯಾಂಕಿನ ಗುಣಲಕ್ಷಣಗಳು: ಹಣದ ವಹಿವಾಟು, ಸಂಸ್ಥೆ ಠೇವಣಿಗಳನ್ನು ಅಂಗೀಕರಿಸುತ್ತದೆ, ಸಾಲ ಕೊಡುವುದು, ಲಾಭ ಮತ್ತು ಸೇವಾ ಭಾವನೆ, ಸಂಬಂಧ ಕಲ್ಪಿಸುವ ಕೊಂಡಿ, ಬ್ಯಾಂಕಿಂಗ್ ವ್ಯವಹಾರ, ಹೆಸರಿನ ಗುರುತು. ಹೆಸರಿನ ಗುರುತು, ಆ ಬ್ಯಾಂಕಿಗೆ ಒಂದು ಹೆಸರಿನ ಗುರುತು ಇರುತ್ತೆ. ಸೊ ಇವೆಲ್ಲವೂ ಬ್ಯಾಂಕಿನ ಗುಣಲಕ್ಷಣಗಳು.
ಬ್ಯಾಂಕು ನಿರ್ವಹಿಸುವ ಕಾರ್ಯಗಳಾವುವು? ಉತ್ತರವನ್ನು ನೋಡೋಣ. ಬ್ಯಾಂಕುಗಳು ನಿರ್ವಹಿಸುವ ಕಾರ್ಯಗಳು: ಠೇವಣಿಗಳನ್ನು ಅಂಗೀಕರಿಸುವುದು, ಸಾಲಗಳನ್ನು ಕೊಡುವುದು, ಹಣವನ್ನು ವರ್ಗಾಯಿಸುವುದು, ಚೆಕ್ಕುಗಳ ಮೇಲೆ ಹಣ ವಸೂಲು ಮಾಡುವುದು, ಹುಂಡಿಗಳನ್ನು ಸೋಡಿ ಮಾಡುವುದು, ಭದ್ರತಾ ಕಪಾಟುಗಳನ್ನು ಕೊಡುವುದು, ವಿದೇಶಿ ವಿನಿಮಯ ವ್ಯವಹಾರಗಳನ್ನು ನಿರ್ವಹಿಸುವುದು, ವಿದೇಶಿ ವಿನಿಮಯ ವ್ಯವಹಾರಗಳನ್ನು ನಿರ್ವಹಿಸುವುದು, ಸರ್ಕಾರದ ಹಣಕಾಸಿನ ವ್ಯವಹಾರಗಳನ್ನು ನಿರ್ವಹಿಸುವುದು. ಇವೆಲ್ಲವೂ ಬ್ಯಾಂಕಿನ ಕಾರ್ಯಗಳು. ಬ್ಯಾಂಕು ಮತ್ತು ಗ್ರಾಹಕರ ಸಂಬಂಧವನ್ನು ತಿಳಿಸಿ. ಬ್ಯಾಂಕ್ ಮತ್ತು ಗ್ರಾಹಕರ ಸಂಬಂಧ ಸಾಮಾನ್ಯ ಸಂಬಂಧ ಮತ್ತು ವಿಶೇಷ ಸಂಬಂಧ ಅಂತ ಮುಖ್ಯವಾಗಿ ಎರಡು ಸಂಬಂಧಗಳಿದಾವೆ. ಮೊದಲನೇದಾಗಿ ಸಾಮಾನ್ಯ ಸಂಬಂಧಗಳಲ್ಲಿ ನೋಡೋಣ. ಪ್ರಾಥಮಿಕ ಸಂಬಂಧ, ಉಪಕಾರ ಸಂಬಂಧ, ಮುಖ್ಯಸ್ಥನ ಸಂಬಂಧ, ಇವೆಲ್ಲವೂ ಸಾಮಾನ್ಯ ಸಂಬಂಧದಲ್ಲಿ ಬರ್ತಾವೆ. ಈಗ ನೆಕ್ಸ್ಟು ವಿಶೇಷ ಸಂಬಂಧದಲ್ಲಿ ನೋಡೋದಾದರೆ ಚೆಕ್ಕುಗಳನ್ನು ಮನ್ನಣೆ ಮಾಡುವುದು, ಗ್ರಾಹಕರ ಲೆಕ್ಕಗಳ ಗೌಪ್ಯತೆ ಕಾಪಾಡುವುದು. ಬ್ಯಾಂಕ್ ಖಾತೆಗಳಲ್ಲಿ ಉಳಿತಾಯ ಖಾತೆ ತೆರೆಯುವವರ ಸಂಖ್ಯೆ ಹೇರಳವಾಗಿರುತ್ತದೆ, ಕಾರಣ ಕೊಡಿ. ಉತ್ತರ ನೋಡೋಣ. ಉಳಿತಾಯ ಖಾತೆ ತೆರೆಯಲು ಕಾರಣಗಳು. ಯಾಕೆ ಹೆಚ್ಚಿನ ಜನ ಈ ಒಂದು ಉಳಿತಾಯ ಖಾತೆಯನ್ನು ತೆರೀತಾರೆ? ವೇತನ ಪಡೆಯುವವರು, ವಿದ್ಯಾರ್ಥಿಗಳು, ಹಿರಿಯ ನಾಗರಿಕರು ಮತ್ತು ಪಿಂಚಣಿದಾರರು ಈ ಖಾತೆ ತೆರೆಯುತ್ತಾರೆ. ಇದು ಅಂದರೆ ಉಳಿತಾಯ ಖಾತೆ ಹಣ ಉಳಿತಾಯ ಮಾಡಲು ಸಹಾಯ ಮಾಡುತ್ತದೆ. ಗರಿಷ್ಠ ಮೊತ್ತಕ್ಕೆ ಪರಿಮಿತಿ ಇರುವುದಿಲ್ಲ. ಈ ಖಾತೆಯಲ್ಲಿ ಗರಿಷ್ಠ ಮೊತ್ತಕ್ಕೆ ಲಿಮಿಟ್ ಇಲ್ಲ. ಇಲ್ಲಿ ಚೆಕ್ಕು ಪುಸ್ತಕಗಳ ಮೂಲಕ ಹಣವನ್ನು ಹಿಂದಕ್ಕೆ ಪಡೆಯಬಹುದು. ಚೆಕ್ಕು ಪುಸ್ತಕಗಳ ಮೂಲಕ ಹಣವನ್ನು ಹಿಂದಕ್ಕೆ ಪಡೆಯಬಹುದು. ಈ ಎಲ್ಲ ಕಾರಣಗಳಿಂದಾಗಿ ಹೆಚ್ಚಿನ ಜನ ಏನು ಮಾಡ್ತಾರೆ, ಉಳಿತಾಯ ಖಾತೆಯನ್ನು ತೆರೀತಾರೆ. ಬ್ಯಾಂಕ್ ಖಾತೆ ತೆರೆಯುವುದರಿಂದಾಗುವ ಅನುಕೂಲಗಳಾವುವು? ಉತ್ತರವನ್ನು ನೋಡೋಣ. ಬ್ಯಾಂಕ್ ಖಾತೆ ತೆರೆಯುವುದರಿಂದಾಗುವ ಅನುಕೂಲಗಳು: ಹಣದ ಭದ್ರತೆ, ಹಣದ ಪಾವತಿ, ಹಣದ ವಸೂಲು, ಸಾಲ ಪಡೆಯಲು, ವ್ಯವಹಾರ ನಡೆಸಲು ಅಂದರೆ ಬ್ಯಾಂಕಿಂಗ್ ವ್ಯವಹಾರ ನಡೆಸಲು, ಭದ್ರತಾ ಕಪಾಟುಗಳ ಸೌಲಭ್ಯ. ನೋಡಿ, ನಾವು ಬ್ಯಾಂಕಲ್ಲಿ ಒಂದು ಖಾತೆಯನ್ನು ತೆರೆದರೆ, ಬ್ಯಾಂಕ್ ಖಾತೆ ತೆರೆದರೆ ಈ ಎಲ್ಲ ಸೌಲಭ್ಯಗಳನ್ನು ನಾವು ಪಡಿಬಹುದು, ಎಲ್ಲ ಅನುಕೂಲತೆಗಳನ್ನು ನಾವು ಬ್ಯಾಂಕಿಂದ ಪಡಿಬಹುದು.